ಇನ್ಮುಂದೆ ಧಾರವಾಡ ಪೇಡ ಮಾಡೋದು ಕಷ್ಟದೇನಲ್ಲ, ಸುಲಭವಾಗಿ ಮನೆಯಲ್ಲಿ ಬೇಕರಿ ಸ್ಟೈಲ್ ಧಾರವಾಡ ಪೇಡ ಮಾಡ್ಕೊಳ್ಬೋದು ಹಾಗೂ ತುಂಬಾ ಬೇಗ ಮಾಡ್ಕೊಳ್ಬೋದು. ನೋಡಿ, ಇದಕ್ಕೆ ಸಾಮಗ್ರಿಗಳು ಜಾಸ್ತಿ ಬೇಕಾಗುವುದಿಲ್ಲ. ನಾಲ್ಕೇ ಸಾಮಗ್ರಿಗಳಿಂದ ಈ ಧಾರವಾಡ ಪೇಡ ರೆಡಿಯಾಗುತ್ತದೆ. ನೋಡಿ, ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಹಾಗೂ ಕಲರ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲು ಗ್ಯಾಸ್ ಮೇಲೆ ಒಂದು ಕಡಾಯಿನಿಟ್ಟು ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕಿಕೊಳ್ಳಿ. ಸಕ್ಕರೆ ಹಾಕಿದ ನಂತರ ಒಂದು ಅರ್ಧ ಕಪ್ ನೀರನ್ನು ಹಾಕಿ. ಇವಾಗ ನಾವು ಈ ಸಕ್ಕರೆಯಿಂದ ಬೂರಾ ಸಕ್ಕರೆ ರೆಡಿ ಮಾಡ್ಕೊಳ್ಳೋಣ. ಬೇಕ್ರಿಯಲ್ಲಿ ಪ್ರತಿಯೊಂದು ಸ್ವೀಟಿಗೆ ಬಳಸುವ ಮ್ಯಾಜಿಕ್ ಸಕ್ಕರೆನೇ ಅನ್ಬಹುದು. ನೋಡಿ, ಈ ಪೌಡರ್ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಬೂರಾ ಸಕ್ಕರೆ ಮಾಡೋದು ಕಷ್ಟದ ಕೆಲಸ ಏನಲ್ಲ, ತುಂಬ ಬೇಗ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಕಂಟಿನ್ಯೂ ಮಿಕ್ಸ್ ಮಾಡುತ್ತಾ ಗಟ್ಟಿ ಪಾಕ ತಯಾರಿಸಿಕೊಳ್ಳಿ. ನೋಡಿ, ಈ ರೀತಿ ಗಟ್ಟಿ ಪಾಕ ಬರಬೇಕು. ನೀವು ನೋಡಿಕೊಂಡು ಮಾಡಿಕೊಳ್ಳಿ. ಎರಡೆಳೆ ತಾರು ಬಂದರೆ ಸಾಕು. ನಿಮಗೆ ಗೊತ್ತಾಗುತ್ತೆ, ಸಕ್ಕರೆ ಸ್ವಲ್ಪ ಪಾಕ ಗಟ್ಟಿ ಆದ ನಂತರ ಸಾಕು. ನೋಡಿ, ಇಷ್ಟೊಂದು ಗಟ್ಟಿ ಆದರೆ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಗ್ಯಾಸ್ ಆಫ್ ಮಾಡಿದ ನಂತರ ಕಂಟಿನ್ಯೂ ಮಿಕ್ಸ್ ಮಾಡಿಕೊಂಡು ಹೋಗಿ, ಏಕೆಂದರೆ ಮಿಕ್ಸ್ ಮಾಡುವುದರಿಂದ ಬೂರಾ ಸಕ್ಕರೆ ತುಂಬ ಬೇಗ ರೆಡಿಯಾಗುತ್ತದೆ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಗ್ಯಾಸ್ ಆಫ್ ಮಾಡಿ ಈ ಬೂರಾ ಸಕ್ಕರೆ ತಯಾರಿಸಿ. ಗ್ಯಾಸ್ ಆನ್ ಇಟ್ಟರೆ ಈ ಸಕ್ಕರೆ ರೆಡಿ ಆಗುವುದಿಲ್ಲ. ನೋಡಿ, ಎಷ್ಟು ಬೇಗ ಗಟ್ಟಿ ಆಗ್ತಾ ಇದೆ ಅಂತ. ಇದೇ ರೀತಿ ಕಂಟಿನ್ಯೂ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಹೋಗಿದ್ರೆ ಬೂರಾ ಸಕ್ಕರೆ ತುಂಬ ಬೇಗ ರೆಡಿಯಾಗುತ್ತದೆ. ನಾವು ಸಕ್ಕರೆ ಬಳಸಿ ಸ್ವೀಟ್ ಮಾಡುವುದರಿಂದ ಅಷ್ಟೇನು ಚೆನ್ನಾಗಿ ಬರುವುದಿಲ್ಲ, ಬರುವುದೇನಿಲ್ಲ, ಧಾರವಾಡ ಪೇಡ ರೆಡಿನೇ ಆಗುವುದಿಲ್ಲ. ಈ ಬೂರಾ ಸಕ್ಕರೆ ಹಾಕಿದರೆ ಮಾತ್ರ ಧಾರವಾಡ ಪೇಡ ರೆಡಿಯಾಗುತ್ತದೆ. ಅದಕ್ಕೋಸ್ಕರ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ಇದೇ ರೀತಿ ಕಂಟಿನ್ಯೂ ಮಿಕ್ಸ್ ಮಾಡುವುದರಿಂದ ತುಂಬಾ ಬೇಗ ಮಾಡ್ಕೊಳ್ಬೋದು. ಈ ಸಕ್ಕರೆ ಒಂದಿದ್ರೆ ಬೇಕ್ರಿ ಸ್ಟೈಲ್ ಯಾವುದೇ ಆದರೂ ಸ್ವೀಟ್ ನಾವು ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬೋದು. ನಾವು ಖವಾ ಪೇಡ ಹಾಗೂ ಕೊಬ್ಬರಿ ಮಿಠಾಯಿ, ಬೇಸನ್ ಲಾಡು ಪ್ರತಿಯೊಂದು ಸ್ವೀಟಿಗೂ ಇದೇ ಸಕ್ಕರೆ ಬಳಸೋದು. ನೋಡಿ ಎಷ್ಟು ಬೇಗ ಗಟ್ಟಿಯಾಗಿದೆ ಅಂತ. ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸಲ ಈ ಬೂರಾ ಸಕ್ಕರೆ ರೆಡಿಯಾದರೆ ಸಾಕು, ನಾವು ಸ್ವೀಟ್ ತುಂಬ ಬೇಗ ಮಾಡ್ಕೊಳ್ಬೋದು. ನೋಡಿ, ಇಷ್ಟೊಂದು ಮಿಕ್ಸ್ ಆದರೆ ಸಾಕು. ಇವಾಗ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ರವ ರವ ಥರ ಬಂದರೆ ಸಾಕು. ಒಂದು ಜರಡಿಯಲ್ಲಿ ಈ ಬೂರಾ ಸಕ್ಕರೆ ಹಾಕಿ ನಾವು ಇಲ್ಲಿ ಸೋಸ್ಕೊಳ್ಳೋಣ. ಈ ರೀತಿ ಜರಡಿ ಮಾಡುವುದರಿಂದ ಸಣ್ಣದಾಗಿರೋ ಗಂಟೇನಾದರೂ ಇದ್ದರೆ ಪಾಕದು ಎಲ್ಲನೂ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಸಲ ಜರಡಿ ಮಾಡ್ಕೊಳ್ಳಿ. ಈ ರೀತಿ ಮಾಡುವುದರಿಂದ ಬೂರಾ ಸಕ್ಕರೆ ಪೌಡರ್ ರೀತಿಯಲ್ಲಿ ಸಿಗುತ್ತದೆ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಸಲ ಮಾಡಿದರೆ ಬೇಗ ಹಾಳಾಗುವುದಿಲ್ಲ, ಬಹಳ ದಿವಸ ಇರುತ್ತದೆ. ಸಕ್ಕರೆ ಯಾವ ರೀತಿ ಇರುತ್ತೆ ಅಲ್ವಾ, ಅದೇ ರೀತಿ ಬೂರಾ ಸಕ್ಕರೆನೂ ಬೇಗ ಹಾಳಾಗುವುದಿಲ್ಲ.
ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಬೂರಾ ಸಕ್ಕರೆ ರೆಡಿ ಆದ ನಂತರ ಪಕ್ಕಕ್ಕಿಡಿ. ತುಂಬ ಸುಲಭವಾಗಿ ಬೂರಾ ಸಕ್ಕರೆ ರೆಡಿ ಆಯಿತು ಅಲ್ವಾ? ಇವಾಗ ಪ್ರತಿಯೊಂದು ಸ್ವೀಟಿಗೂ ಇದೇ ಸಕ್ಕರೆ ಬಳಸ್ಕೊಂಡು ನಾವು ಸ್ವೀಟ್ ಮಾಡ್ಕೊಳ್ಬೋದು. ಈ ರೀತಿ ಸಕ್ಕರೆ ರೆಡಿ ಆದ ನಂತರ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ಳಿ. ಇವಾಗ ಇನ್ನೊಂದು ಕಡೆಗೆ ಎರಡು ಸ್ಪೂನ್ ತುಪ್ಪ ಹಾಕಿಕೊಳ್ಳಿ. ಜಾಸ್ತಿ ಏನು ಬೇಕಾಗುವುದಿಲ್ಲ, ಒಂದು ಕಪ್ ಮಿಲ್ಕ್ ಪೌಡರ್ಗೆ ಎರಡು ಸ್ಪೂನ್ ತುಪ್ಪ ಸಾಕಾಗುತ್ತದೆ. ತುಪ್ಪ ಹಾಕಿದ ನಂತರ ಒಂದು ಕಪ್ ಮಿಲ್ಕ್ ಪೌಡರ್ ಹಾಕಿಕೊಳ್ಳಿ. ಇವಾಗ ಸಣ್ಣ ಉರಿಯಲ್ಲಿ ಇದನ್ನು ಹುರಿದುಕೊಳ್ಬೇಕು. ನೋಡಿ, ಇವಾಗೇ ಇರೋದು. ಸಣ್ಣ ಉರಿಯಲ್ಲಿ ಕಲರ್ ಚೇಂಜ್ ಆಗುವವರೆಗೂ ಈ ಮಿಲ್ಕ್ ಪೌಡರ್ ಹುರಿದುಕೊಳ್ಳಿ. ಉರಿ ದಪ್ಪ ಇಟ್ಟಿದ್ರೆ ಬೇಗ ಸೀದೋಗುತ್ತೆ, ಅದಕ್ಕೋಸ್ಕರ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರಿದುಕೊಳ್ಳಿ. ಒಂದು ಐದು ನಿಮಿಷದಲ್ಲಿ ರೆಡಿಯಾಗುತ್ತದೆ. ಈ ಮಿಲ್ಕ್ ಪೌಡರ್ ಒಂದು ಹುರಿದ್ರೆ ಸಾಕು, ಬೇಗನೆ ಧಾರವಾಡ ಪೇಡ ರೆಡಿಯಾಗುತ್ತದೆ. ತುಂಬಾ ಟೇಸ್ಟಿಯಾಗಿ ಬೇಕ್ರಿ ಸ್ಟೈಲೇ ರೆಡಿಯಾಗುತ್ತದೆ. ಬೇಕ್ರಿಂದ ತರುವ ಅವಶ್ಯಕತೆಯೇ ಇರುವುದಿಲ್ಲ. ಮನೆಯಲ್ಲಿ ಪ್ರತಿಯೊಬ್ಬರು ಇಷ್ಟಪಡುತ್ತಾರೆ. ನೋಡಿ, ಈ ರೀತಿ ಚೆನ್ನಾಗಿ ಕಂಟಿನ್ಯೂ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಮಿಲ್ಕ್ ಪೌಡರ್ ಹುರಿದುಕೊಳ್ಳಿ. ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಇದೆ ಅಂತ. ಜಾಸ್ತಿನೂ ತುಪ್ಪ ಬೇಕಾಗುವುದಿಲ್ಲ ಹಾಗೂ ನಾಲ್ಕೇ ಸಾಮಗ್ರಿ ಸಾಕು ಈ ಪೇಡ ಮಾಡ್ಕೊಳ್ಳಲು. ಸಕ್ಕರೆ, ಮಿಲ್ಕ್ ಪೌಡರ್, ಇಲೈಚಿ, ಹಾಲಿದ್ರೆ ಸಾಕು, ಬೇರೆ ಏನೂ ಬೇಕಾಗುವುದಿಲ್ಲ. ಈ ರೀತಿ ಕಂಟಿನ್ಯೂ ಸ್ಪೂನಿಂದ ಮಿಕ್ಸ್ ಮಾಡುವುದರಿಂದ ಬೇಗ ಸೀದೋಗೋದಿಲ್ಲ ಹಾಗೂ ಕಲರ್ ಅಂತೂ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಇದಕ್ಕೆ ಕಲರ್ ಹಾಕುವ ಅವಶ್ಯಕತೆಯೇ ಇರುವುದಿಲ್ಲ. ಇಷ್ಟೊಂದು ಕಲರ್ ಚೇಂಜ್ ಆದ ನಂತರ ನಾವು ಯಾವ ಕಪ್ಪಲ್ಲಿ ಮಿಲ್ಕ್ ಪೌಡರ್ ತೆಗೆದುಕೊಂಡಿದ್ದೀವಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ ಹಾಲನ್ನು ತೆಗೆದುಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಹಾಕುವುದರಿಂದ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಒಂದೇ ಸಲ ಹಾಕ್ಕೊಳ್ಬೇಡಿ. ಹಾಗೂ ಹಾಲೆಲ್ಲ ಇಂಗೋ ತನಕ ಚೆನ್ನಾಗಿ ಹುರಿದುಕೊಳ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ. ಇದೇ ರೀತಿ ನಾನು ಮಿಕ್ಕಿರುವ ಎಲ್ಲ ಹಾಲನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ನೀವು ಒಂದು ಎರಡು ನಿಮಿಷ ಹಾಲು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರಿದುಕೊಳ್ಳಿ. ಸಣ್ಣ ಉರಿಯಲ್ಲಿ ಮಾಡುವುದರಿಂದ ತುಂಬಾ ಚೆನ್ನಾಗಿ ಸ್ವೀಟ್ ರೆಡಿಯಾಗುತ್ತದೆ. ಹಾಗೂ ಸ್ವೀಟ್ ಮಾಡುವಾಗ ಸ್ವಲ್ಪ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಬೇಕು, ತುಂಬ ಟೇಸ್ಟಿಯಾಗೂ ಬರುತ್ತದೆ. ಇಷ್ಟೊಂದು ಒಂದು ಜಾಗದಲ್ಲಿ ಕೂಡ್ತಾ ಇದ್ರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ತುಂಬ ಸಾಫ್ಟಾಗಿ ರೆಡಿಯಾಗುತ್ತದೆ ಹಾಗೂ ಪೂರ ಹಾಲೆಲ್ಲ ಹಿಂಗೋಗುತ್ತದೆ. ಅಷ್ಟಾದರೆ ಸಾಕು, ಒಂದು ಪಾತ್ರೆಗೆ ತೆಗೆದುಕೊಳ್ಳಿ. ನೋಡಿ ಈ ರೀತಿ ಒಂದು ಪಾತ್ರೆಗೆ ತೆಗೆದು ಒಂದು ಎರಡು ನಿಮಿಷ ಬಿಡಿ ಸಾಕು. ಎರಡು ನಿಮಿಷದಲ್ಲಿ ತಣ್ಣಗಾಗಿಬಿಡುತ್ತೆ, ಜಾಸ್ತಿ ಹೊತ್ತೇನು ಬೇಕಾಗುವುದಿಲ್ಲ.
ನೋಡಿ, ಇವಾಗ ಈಗ ಸ್ವಲ್ಪ ತಣ್ಣಗಾದ ನಂತರ ನಾವು ಮೊದಲೇ ರೆಡಿ ಮಾಡ್ಕೊಂಡಿದ್ದೆಲ್ವ ಬೂರಾ ಸಕ್ಕರೆ ಹಾಕ್ಕೊಳ್ಬೇಕು. ನೋಡಿ, ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಇಲೈಚಿ ಪುಡಿ ಹಾಕಿದ ನಂತರ ಸಕ್ಕರೆ ನೋಡಿಕೊಂಡು ಹಾಕಿಕೊಳ್ಳಿ. ಒಂದು ಸಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸ್ವೀಟಿಗೆ ಇನ್ನೂ ಸ್ವಲ್ಪ ಸಕ್ಕರೆ ಬೇಕೆನ್ಸಿದ್ರೆ ಹಾಕೊಳ್ಳಿ. ನಾನು ಇಲ್ಲಿ ಸ್ವಲ್ಪನೇ ಹಾಕಿದ್ದೆ ಅಲ್ವಾ, ಇನ್ನೂ ಸ್ವಲ್ಪ ಬೇಕಾಗುತ್ತೆ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಹಾಕ್ತಾ ಇದ್ದೀನಿ. ಸ್ವಲ್ಪ ಇಟ್ಕೊಳ್ಳಿ, ಏಕೆಂದರೆ ನಾವು ಸ್ವೀಟ್ ಮಾಡಿದ ನಂತರ ಅದರ ಮೇಲೆ ಹಾಕೊಳ್ಳೋಕೆ ಬೇಕು. ಧಾರವಾಡ ಪೇಡದ ಮೇಲೆ ವೈಟ್ ಆಗಿ ಒಂದು ಪೌಡರ್ ಇರುತ್ತೆ ಅಲ್ವಾ, ಅದೇ ಇದು ಬೂರಾ ಸಕ್ಕರೆ. ಇದಕ್ಕೆ ಸೈಜು ಆಕಾರ ಏನೂ ಇಲ್ಲ, ನೀವು ದೊಡ್ಡದು ಸಣ್ಣದು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ಧಾರವಾಡ ಪೇಡ ಒಂದೇ ರೀತಿ ಇರುವುದಿಲ್ಲ, ಮಿಕ್ಸ್ ಆಗಿ ಇರುತ್ತದೆ. ಸಣ್ಣದು ದೊಡ್ಡದು ನಾವು ಬೇಕ್ರಿ ಸ್ಟೈಲೇ ಮಾಡ್ಕೋತಾ ಇರೋದರಿಂದ ಒಂದು ಸಣ್ಣದು ಒಂದು ದೊಡ್ಡದು ಬಂದರೆ ಸಾಕು. ನೋಡಿ ಯಾವ ರೀತಿ ಬಂದಿದೆ ಅಂತ, ಸೇಮ್ ಟು ಸೇಮ್ ಬೇಕ್ರಿ ಸ್ಟೈಲೇ ಬಂದಿದೆ ಅಲ್ವಾ. ಒಂದು ಸಲ ಟ್ರೈ ಮಾಡಿ, ತುಂಬಾ ಬೇಗ ಮಾಡ್ಕೊಳ್ಬೋದು ಹಾಗೂ ತುಂಬ ಟೇಸ್ಟಿಯಾಗೂ ಇರುತ್ತದೆ. ನೋಡಿ, ಇದೇ ರೀತಿ ಎಲ್ಲ ಸ್ವೀಟು ಮಾಡಿ ಬೂರಾ ಸಕ್ಕರೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೋಡಲು ತುಂಬ ಚೆನ್ನಾಗಿರುತ್ತದೆ ಹಾಗೂ ಬೇಕ್ರಿ ಸ್ಟೈಲ್ ಅಂತೆ ಇರುತ್ತೆ ಅಲ್ವಾ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಾಫ್ಟ್ ಆದ ಧಾರವಾಡ ಪೇಡ ಇನ್ನು ಮುಂದೆ ಮನೆಯಲ್ಲೇ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.